ಹಾಂ.
ಆ, ಹತ್ತಿರವಿಲ್ಲ, ದೂರ ಇದ್ದೀರಾ, ಯಾವುದೂ ನಿಮ್ಮ ಹತ್ರ ಬಂದಿಲ್ಲ ಅಂತ.
ಇದು ಇಲ್ಲ ಇಲ್ಲ, ಅಷ್ಟು ಬರೋಕೆ ಬಿಡಲ್ಲ ನನ್ನ ಮಗ.
ಹಾ ಹಾ
ಆ ತಕ್ಷಣ ಅದಕ್ಕೇನು ಬೇಕಾದ್ರು ಮಾಡಿಬಿಡ್ತಾನೆ.
ಹಾ
ಹ್ಞೂ ಹ್ಞೂ
ಮಿತಾಹಾರ್ಯ ಮಿತಾಹಾರ.
ಮಿತಹಾರಿ.
ಹ್ಞೂ
ಹಾಂ ಹಾಂ ಹಾಂ
ಮತ್ತೆ ಈ ಬೇಕು ಅನ್ನೋದಕ್ಕೆ ಬ್ರೇಕ್ ಹಾಕಿರ್ತಕ್ಕಂಥವ್ರು ಅಂತಂದ್ರೆ ನಮ್ಮ ಸೀತಮ್ಮನವರು.
ಹ್ಞೂ ಹ್ಞೂ
ಬೇಕು ಅಂತಕ್ಕಂಥದ್ದು ಸಾಕಷ್ಟಿದೆ ಇವತ್ತಿನ ಕಾಲದಲ್ಲಿ, ಎಷ್ಟು ಹೇಳಿದರೂ ಸಾಲದು.
ಹ್ಞೂ ಹ್ಞೂ
ಆದ್ರೆ ಅದಕ್ಕೆಲ್ಲ ಬ್ರೇಕ್ ಹಾಕಿ ತನ್ನದೇ ಆಗಿರ್ತಕ್ಕಂತಹ ಜೀವನ ಕ್ರಮವನ್ನು ಅನುಸರಿಸಿರ್ತಕ್ಕಂಥ
ಹ್ಞೂ
ಹ್ಞೂ
ಮಹಾಮಾತೆ ಅಂದ್ರೆ ತಪ್ಪಾಗ್ಲಾರ್ದು ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಆಮೇಲೆ ಇನ್ನೊಂದಮ್ಮ, ಈ ತುಂಬಾ ಮಕ್ಕಳುಗಳು ಈಗಾಗಲೇ ದೊಡ್ಡ ಮಗಳು ಸ ತೀರ್ಕೊಂಡಿದ್ದಾರೆ, ಆಮೇಲೆ ಜಯಮ್ನವ್ರು ತೀರ್ಕೊಂಡಿದ್ದಾರೆ, ಶಾಂತಮ್ನವ್ರು ತೀರ್ಕೊಂಡ್ರು.
ಹಾಂ ಹಾಂ ಹ್ಞೂ ಹ್ಞೂ
ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಶಾಂತಮ್ನವ್ರು ತೀರ್ಕೊಂಡಾಗ ತುಂಬಾ ತಮಗೆ ದುಃಖ ನೋವುಗಳು.
ಹೌದು, ಭಾಳ ಮನೆ ಇದಕ್ಕೆ ವಹಿಸಿದ್ಲು ಅವಳು.
ಹ್ಮ್ ಹ್ಮ್
ಯಾವುದನ್ನಕ್ಕೂ ನನಗೆ ಹೇಳ್ಕೊಡೋಳು, ಹೀಗೆ ಹೀಗೆ ಮಾಡ್ಬೇಕು ಕಣಮ್ಮ ಅಂತ.
ಹ್ಮ್ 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 ಹ್ಮ್
ಹ್ಞೂ ಎಲ್ಲ ಹೋಗ್ಬಿಟ್ಟು ಹ್ಞೂ ಏನು ಮಾಡ್ತಾನೆ ಭಗವಂತ, ಅವನು ಎಷ್ಟು ದಿವಸ ಇರು ಅಂತ ಕಳಿಸಿದ್ದ ಹೋದ.
ಹ್ಮ್ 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 ಹ್ಮ್
ಹ್ಞೂ ಹ್ಞೂ ಹದಿನೈದು ಜನ ಅವ್ರಿಗೆ ಅಡುಗೆ ಊಟ ಮಾಡಿ ಕಳಿಸ್ತಿದ್ದೆ.
ಹ್ಮ್
ಈಗ ಒಂದು ಲೋಟ ನೀರು ಕೊಡೋಕ್ಕಲ್ಲ ಕಣಪ್ಪ.
ನೋಡು, ಕೊರಗು ನೋಡು, ಈ ವಯಸ್ಸಲ್ವೇ
ಇವತ್ತು ಸಹ ಸೇವಾ
ಹಾಂ
ಕೊರಗು ನೋಡು.
ಮನೋಭಾವ ಹೇಗಿದೆ ಅಂತಂದ್ರೆ
ಹೌದು.
ಹಾಂ
ನಿಜವಾಗ್ಲೂ ಅಮ್ಮ ನಿಮ್ಮನ್ನ ನೋಡಿ ಇವತ್ತಿನ ಯುವ ಜನಾಂಗ ನಾಚ್ಕೋಬೇಕು.
ಹ್ಞೂ
ಯಾಕೆಂದ್ರೆ ಇವತ್ತು ಬರೀ ಗಂಡ ಹೆಂಡತಿ ಇಬ್ರಿರ್ತಕ್ಕಂತಹ ಒಂದು ಕುಟುಂಬದಲ್ಲೇನೆ ಮೂರನೇ ಅವರು ಬಂದ್ರೆ ಸಹಿಸಲಾಗದಂತ ಇವತ್ತಿನ
ಹಾಂ
ಹ್ಞೂ
ದಾರುಣವಾದಂಥ ಪರಿಸ್ಥಿತಿಯಲ್ಲಿ ನೀವು ಇವತ್ತಿಗೂ ಸಹ ನಾನು ಆ ಸೇವೆ ಮಾಡ್ಲಿಕ್ಕೆ ಆಗ್ತಿಲ್ವಲ್ಲ ಅಂತಕ್ಕಂಥ ಈ
ಏನಾದ್ರು ಕೊಡಬೇಕು.
ಹಾಂ ನಾನು ನಾನು
ಇಳಿ ವಯಸ್ಸಿನಲ್ಲಿ ಆ ಹ್ಮ್
ನಾನು ಹೇಳಿ ಎದ್ದು ಮಾಡೋಕ್ಕಾಗದೇ ಇದ್ದೆ ಯಾ ಅವ್ರುಗಳಿಗೆ ಹೇಳ್ತಿದ್ದೆ, ಇಂಥವ್ರು ಬಂದಾರೆ ಒಂದು ಲೋಟ ಕಾಫಿ ಮಾಡಿಕೊಡಿ ಹ್ಞೂ ಅಂತವ ಅಷ್ಟು ಹೇಳ್ತೀನಿ ಅಷ್ಟೇ, ನಾನು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಹ್ಞೂ ಹ್ಞೂ ಹ್ಞೂ
ಹಾಂ
ನಿಮ್ಮ ಮಕ್ಕಳ ಜೊತೆಗೆ ನಾದ್ನಿ ಮಕ್ಕಳನ್ನು ಸಹ ಇಟ್ಕೊಂಡು ಸಾಕಿರ್ತಕ್ಕಂಥ ಉದಾಹರಣೆ ಇದೆಯಂತೆ.
ಅಲ್ಲಿ ಅಲ್ವೇ ಅವರು ಅವರು ಇಲ್ಲೇ ಬೆಳೆದು ಹುಟ್ಟಿ ಎಲ್ಲ ಮದುವೆ ಮದುವೆ ಬಾಣಂತನ ಎಲ್ಲ ಇಲ್ಲೇ ಆಯಿತು.
ಹ್ಮ್ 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 ನಿಜವಾಗ್ಲೂ ನಿಜವಾಗ್ಲೂ ಎಂತ ಒಂದು ಆ, ಮಾತೃ ಹೃದಯ ತಾವು ಅಂತಂದ್ರೆ
ಹ್ಞೂ
ಸೇವಾ ಸೇವಾ ಮನೋಭಾವ.
ಸೇವಾ ಮನೋಭಾವ, ಎಲ್ಲರೂ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂದ ಕವಿವಾಣಿಯಂತೆ ನಿಜವಾಗ್ಲೂ ಅಮ್ಮ ಈ ಒಂದು ಆ,
ಹ್ಞೂ.